ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news.
ಗದಗ ಜಿಲ್ಲಾ ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂ ವೀರಶೈವ ಲಿಂಗಾಯತ ನೌಕರರ ಸಂಘದ ವತಿಯಿಂದ ತೂಗು ಪಂಚಾಂಗ ಬಿಡುಗಡೆ. ಗದಗ ನಗರದ ಪಂಡಿತ್ ಭೀಮಸೇನ್ ಜೋಶಿ ರಂಗಮಂದಿರದಲ್ಲಿ ಇಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ತೂಗು ಪಂಚಾಂಗ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಅಡ್ನೂರು ರಾಜೂರು ಗದಗ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಯನಿರ್ವಾಹಕ ಅಭಿಯಂತರರು ರಾಜೇಶ್ ಕಲ್ಯಾಣ್ ಶೆಟ್ಟರ್ ಹಾಗೂ ಅಧ್ಯಕ್ಷರು ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂ ವೀರಶೈವ ಲಿಂಗಾಯತ ನೌಕರರ ಸಂಘ ಗದಗ್ ಇವರು ಮಾತನಾಡಿ, ಕಾರ್ಯಕ್ರಮದ ಉದ್ದೇಶ ಕೇವಲ ತೂಗು ಪಂಚಾಂಗ ಬಿಡುಗಡೆ ಮಾಡುವುದು ಅಷ್ಟೇ ಅಲ್ಲ, ಇವತ್ತು ನಮ್ಮ ಸಂಘದ ಸರ್ವ ಸದಸ್ಯರು ತಮ್ಮ ಕುಟುಂಬ ಸಮೇತ ಬರಬೇಕು, ಬಂದು ಒಂದು ದಿನವಾದರೂ ಸಮಯ ಕಳೆಯುವುದು ಹಾಗೂ ಸಂಘಟನೆಯನ್ನು ಬಲಿಷ್ಠ ಮಾಡುವುದು ನಮ್ಮ ಉದ್ದೇಶ ಎಂದರು. ವಿಶೇಷ ಉಪನ್ಯಾಸಕರಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶಂಭು ಬಳಿಕಾರ್, ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರು ನಿಗಮ ಕಾರ್ಯಾಲಯ ಹುಬ್ಬಳ್ಳಿ ಹೆಸ್ಕಾಂನ ಜಗದೀಶ್ ಎಸ್, ನಿರ್ದೇಶಕರು ಹಣಕಾಸು ನಿಗಮ ಕಾರ್ಯಾಲಯ ಹೆಸ್ಕಾಂ ಹುಬ್ಬಳ್ಳಿ ಪ್ರಕಾಶ್ ಪಾಟೀಲ್, ಅಧೀಕ್ಷಕ ಅಭಿಯಂತರರು ಕೆಪಿಟಿಸಿಎಲ್ ಹುಬ್ಬಳ್ಳಿ ವೀರೇಶ್ ಕುಮಾರ್ ಹೆಬ್ಬಾಳ್, ಅತಿಥಿಗಳಾಗಿ ಕಾರ್ಯನಿರ್ವಾಹಕ ಅಭಿಯಂತರರು ಹೆಸ್ಕಾಂ ರೋಣ ವಿಟಿ ರಾಜೂರ್, ಎಇಇ ಜಾಗೃತ ದಳ ಹೆಸ್ಕಾಂ ಗದಗ್ನ IS ಜವಳಿ, ರೋಣ ಕೇಂದ್ರ ಸಮಿತಿ ಸದಸ್ಯ ಎನ್ಎಫ್ ಅಸೂಟಿ ಮತ್ತು ಗುತ್ತಿಗೆದಾರರಾದ ಪ್ರಭುಸ್ವಾಮಿ ದಂಡಾವತಿ ಮಠ್, ರವಿ ಗುಡಿಮನಿ, ನವೀನ್ ಕುಲಕರ್ಣಿ, ಮಹೇಶ ನಾಗರಹಳ್ಳಿ, ಪ್ರಭು ದೇಸಾಯಿ ಮಠ್ ಸೇರಿದಂತೆ ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂ ವೀರಶೈವ ನೌಕರರ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು ಹಾಗೂ ವೀರಶೈವ ಲಿಂಗಾಯತ ಸಮುದಾಯದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶ್ರೀಗಳಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆ ಉಮೇಶ್ ಗದಗ್ ಮಾಡಿದರು. ಪ್ರಾಸ್ತಾವಿಕ ನುಡಿ ಅಂದಾನಸ್ವಾಮಿ ಮಠದ, ಸ್ವಾಗತವನ್ನು ಬಸವರಾಜ ಹೊಕ್ಕಳದ್ ನೆರವೇರಿಸಿದರು.
ಆತ್ಮೀಯರೇ, ಗದಗ ಜಿಲ್ಲಾ ಕೆಪಿಟಿಸಿಎಲ್ ಮತ್ತು ಹೆಸ್ಕಾಂ ವೀರಶೈವ ಲಿಂಗಾಯತ ನೌಕರ ಸಂಘ ಇಪ್ಪತ್ತು ವರ್ಷದ ಹಿಂದ್ಗಡೆ ನವೀಕರಣ ಇದು ಬಂದು ನಮ್ಮ ಸಂಘ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಐದು ಆರರ ಒಂದು ಸಂದರ್ಭದೊಳಗಡೆ ಈ ಸಂಘವನ್ನ ಅವತ್ತಿನ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಶ್ರೀಯುತ ಎಲ್ ಪಿ ಗುಜನೂರ್ ಸಾಹೇಬರು ಈ ಸಂಘವನ್ನ ಅವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅವತ್ತಿನ ದಿವಸ ಜಗದ್ಗುರು ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದೊಳಗಡೆ ಧಾರವಾಡದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಅರವಿಂದ್ ಬೆಲ್ಲದ ಅವರ ತಂದೆಯವರಾಗಿರ್ತಕ್ಕಂಥ ಚಂದ್ರಕಾಂತ್ ಬೆಲ್ಲದವರ ಸಾಹೇಬರ ಮುಖಾಂತರ ಈ ಸಂಘವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ತಮಗೆಲ್ಲ ತಿಳಿದಿರ್ಲಿ, ಈ ಎರಡ್ ಸಾವಿರದ ಐದು ಆರರ ಏನ್ ಸಂಘ ಪ್ರಾರಂಭ ಆಯ್ತು, ಕೆಲವು ಕಾರಣಾಂತರಗಳಿಂದ ಎಲ್ ಪಿ ಗುಜನೂರ್ ಸಾಹೇಬರು ಇಲ್ಲಿಂದ ವರ್ಗಾವಣೆ ಹೊಂದಿದಂತಹ ಸಂದರ್ಭದೊಳಗಡೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ತನ್ನ ಎಲ್ಲ ಕಾರ್ಯ ಸ್ಥಗಿತಗೊಳಿಸಿರ್ತಕ್ಕಂಥದ್ದು ಇತ್ತು. ಅದಾದ ನಂತರ ಸುಮಾರು ಎರಡ್ ಸಾವಿರದ ಹದಿನಾರರಲ್ಲಿ ಆ ಅವತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಶ್ರೀಯುತ ದಿವಂಗತ ಪಿ ಎ ಗೌಡ ಸಾಹೇಬರ ಒಂದು ಅವಿರತವಾದಂತಹ ಒಂದು ಪ್ರಯತ್ನದ ಮೇರೆಗೆ ಈ ವೀರಶೈವ ಲಿಂಗಾಯತ ನೌಕರ ಸಂಘವನ್ನು ಮತ್ತೊಮ್ಮೆ ಹುಟ್ಟಿ ಹಾಕಬೇಕು ಅಂತಕ್ಕಂಥ ಪ್ರಯತ್ನ ನಡೀತು. ವೀರಶೈವ ಲಿಂಗಾಯತ ನೌಕರ ಸಂಘ ಅವತ್ತು ಅವ್ರು ಹುಟ್ಟು ಹಾಕುವಂತ ಸಂದರ್ಭದೊಳಗೆ ಹಲವಾರು ಸಮಸ್ಯೆಗಳಿದ್ರು ಕೂಡ ಅದನ್ನ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರಾಗಿ ಆವಾಗ ನಮ್ಮ ಹೆಬ್ಬಾಳ್ ಸಾಹೇಬರು ಕೂಡ ಕೆಪಿಟಿಸಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಸಾಹೇಬರಿಗೆ ಹೋಗಿ ನಾವೆಲ್ಲ ನಿವೇದನೆ ಮಾಡ್ಕೊಂಡ್ವಿ, ಇಲ್ಲ ಈ ಸಂಘವನ್ನ ನಾವು ಮರುಸ್ಥಾಪನೆ ಮಾಡ್ತೀವಿ, ಮರು ನವೀಕರಣ ಮಾಡ್ತೀವಿ, ದಯವಿಟ್ಟು ತಾವು ಆ ಸಂಘದ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳಿದಾಗ ಅತ್ಯಂತ ಖುಷಿಯಿಂದ ಅವರು ಈ ಕೆಲಸವನ್ನು ಮಾಡ್ಲಿಕ್ಕೆ ಒಪ್ಕೊಂಡು ಅಧ್ಯಕ್ಷ ಸ್ಥಾನವನ್ನ ಅಲ್ಲಿಂದ ವಹಿಸ್ಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಆಗಿರ್ತಕ್ಕಂಥದ್ದು.
ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ನಮ್ಮ ವೀರೇಶ್ ಕುಮಾರ್ ಹೆಬ್ಬಾಳ್ ಸಾಹೇಬರು ಅತ್ಯಂತ ಅಚ್ಚುಕಟ್ಟಾಗಿ ಸಂಘಟನೆಯನ್ನು ಮಾಡುವಂತ ಅವರು ಕೂಡ ಗಮನ ಹರಿಸಿರ್ತಕ್ಕಂಥದ್ದು. ತಮಗೆಲ್ಲ ನೆನಪಿರ್ಲಿ, ಗದಗ ಜಿಲ್ಲಾ ಕೆಪಿಟಿಸಿಎಲ್ ಹೆಸ್ಕಾಂ ವೀರಶೈವ ಲಿಂಗಾಯತ ನೌಕರ ಸಂಘ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಬಂದಿರತಕ್ಕಂಥದ್ದು. ಆದ್ರೂ ಕೂಡ ಸಂಘಟನೆಯನ್ನು ಬಿಡಬಾರ್ದು, ಸಮಾಜಕ್ಕಾಗಿ ಒಂದು ವಿಶೇಷವಾದಂತಹ ಜನವನ್ನು ಕಲ್ಕೋಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಬಂದಿರತಕ್ಕಂಥದ್ದು. ಹೆಬ್ಬಾಳ್ ಸಾಹೇಬರು ಕರ್ಕೊಂಡು ಪ್ರತಿ ಉಪ ವಿಭಾಗದೊಳಗಡೆ ಕೂತ್ಕೊಂಡು ಸಂಘಟನೆಯನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಯ ಜನಗಳನ್ನ ಆ ದಿಶೆ ಒಳಗಡೆ ತರಬೇಕು ಅಂತಕ್ಕಂಥದ್ದು ಈ ಸಂಘದ ಉದ್ದೇಶ. ಸಂಘದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಗದಗ ಜಿಲ್ಲಾದ್ಯಂತ ಇರ್ತಕ್ಕಂಥ ಪ್ರತಿ ಮೂಲೆ ಮೂಲೆ ಇರ್ತಕ್ಕಂಥ ಎಲ್ಲ ಸಂಘ ಸದಸ್ಯರನ್ನ ಇದರೊಳಗಡೆ ಒಳಗೊಳಿಸಬೇಕು, ಅವರಿಗೆ ಸಮಾಜದ ಅನುಭವಗಳನ್ನು ತುಂಬಬೇಕು. ಅದರ ಒಟ್ಟಿಗೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅವರ ಸಮಸ್ಯೆಗಳನ್ನ ಆಲಿಸಿ ಸ್ಪಂದಿಸಿ ಸಾಧ್ಯವಾದರೆ ಕಾನೂನು ಚೌಕಟ್ಟಿನೊಳಗಡೆ ಅವುಗಳನ್ನ ಇದ್ದರೆ ಖಂಡಿತವಾದ ಅವುಗಳನ್ನ ಎಲ್ಲವನ್ನು ಬಗೆಹರಿಸಬೇಕು ಅನ್ನೋ ನಿಟ್ಟಿನೊಳಗಡೆ ನಾವು ಸಂಘವನ್ನು ಕಟ್ಟಿರ್ತಕ್ಕಂಥದ್ದು. ನಿಮಗೆ ಎರಡ್ ಸಾವಿರದ ಹದಿನಾರರ ನಂತರ ಈಚೆಗೆ ಸಂಘ ಕಟ್ಟಿದ ನಂತರ ನಿಮಗೆ ಕಳೆದ ಏಳು ವರ್ಷಗಳ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಕೂಡ ಅಲ್ಲಿಂದಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸಾಹೇಬರು ಒಂದು ವೀರೇಶ್ ಕುಮಾರ್ ಹೆಬ್ಬಾಳ್ ಸಾಹೇಬರ ಒಂದು ಕಾನ್ಸೆಪ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಯಾಕೆ ಪ್ರಾರಂಭ ಮಾಡಿದ್ವಿ ಅಂತಂದ್ರೆ, ಒಂದು ನಮ್ಮ ಸಂಘ ಸಂಪೂರ್ಣವಾಗಿ ಸಂಘಟನೆ ಆಗಬೇಕಾಗಿರ್ತಕ್ಕಂಥದ್ದು. ಆ ಸಂಘಟನೆಯ ಮುಖಾಂತರ ಸಂಸ್ಕಾರವನ್ನು ತುಂಬಲಿಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಹಲವಾರು ಪೂಜ್ಯರನ್ನು ಕರೆಸಿ ಆಶೀರ್ವಚನ ನೀಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಮತ್ತು ಹಲವಾರು ಕ್ಷೇತ್ರದೊಳಗಡೆ ಸಾಧನೆ ಮಾಡಿರ್ತಕ್ಕಂಥವ್ರನ್ನು ಕೂಡ ಕರೆಸಿ ಸನ್ಮಾನ ಗೌರವವನ್ನು ಮಾಡಿದ್ದೇವೆ. ಅದಾದ ನಂತರ ಕೆಲವು ಹಲವಾರು ಉಪನ್ಯಾಸಕರು ಕರೆಸಿ ನಮ್ಮ ಸಂಘದಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೆ ತಿಳುವಳಿಕೆ ಬುದ್ಧಿವಾದಗಳ ಮುಖಾಂತರ ಹೇಳೋ ಮುಖಾಂತರ ಸಂಘಟನೆಯನ್ನು ಮತ್ತೊಮ್ಮೆ ಗಟ್ಟಿಗೊಳಿಸಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಹದಿನಾರರ ಸಂದರ್ಭ ಹದಿನಾರರಿಂದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರವರೆಗೆ ವೀರೇಶ್ ಕುಮಾರ್ ಹೆಬ್ಬಾಳ್ ಸಾಹೇಬರಗಡೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಎರಡ್ ಸಾವಿರದ ಹದಿನಾರರ ಮತ್ತು ಹದಿನೇಳರ ನಂತರ ನಮ್ಮ ರಾಜ್ಯದೊಳಗಡೆ ವೀರಶೈವ ಲಿಂಗಾಯತ ನೌಕರ ಸಂಘ ಅದಾದ ನಂತರ ಜನ್ಮ ತಾಳಿತಿ. ಎಲ್ಲದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ನೌಕರ ಸಂಘ ಹುಟ್ಟಾಕಿದ್ದ ಮಟ್ಟ ಮೊದಲು ಗದಗ ವಿಭಾಗದಲ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶ್ರೀ ಬೀರು ಪ್ರಕಾಶ್ ನೇತೃತ್ವದ ಏನು ವೀರಶೈವ ಲಿಂಗಾಯತ ನೌಕರ ವೇದಿಕೆಯನ್ನು ಹೊರತು ಅದಾದ ನಂತರ ಅಲ್ಲಿಂದ ಅವರು ಮೂರು ಸಮಾವೇಶಗಳಿಗೆ ಕೂಡ ನಮ್ಮ ಸಂಘದ ಎಲ್ಲ ಸದಸ್ಯರು ಕರ್ಕೊಂಡೋಗಿ ವೇದಿಕೆ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ಸುಮಾರು ನಮ್ಮ ಸಂಘದ ಸದಸ್ಯರಿಗೆ ಮೂವತ್ತೇಳು ಜನಕ್ಕೆ ಲಿಂಗದಾನ ಕಾರ್ಯಕ್ರಮವನ್ನು ಕೂಡ ನಮ್ಮ ಸಂಘದ ವತಿಯಿಂದ ನಾವೆಲ್ಲ ಮಾಡಿದ್ದೀವಿ. ಹಾಗಾಗಿ ಇತ್ತು ಹಲವಾರು ಕಾರ್ಯಕ್ರಮಗಳನ್ನ ಎರಡ್ ಸಾವಿರದ ಹದಿನಾರರ ನಂತರ ಮಾಡತಕ್ಕಂಥದ್ದು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತಕ್ಕೆ ನಮ್ಮ ಶ್ರೀಯುತ ವೀರೇಶ್ ಕುಮಾರ್ ಹೆಬ್ಬಾಳ್ ಸಾಹೇಬರು ಕಾರ್ಯನಿರ್ವಾಹಕ ಅಭಿಯಂತರಿಂದ ಅಧೀಕ್ಷಕ ಅಭಿಯಂತರಾಗಿ ಪದೋನ್ನತಿ ಹೊಂದಿರತಕ್ಕಂಥ ಸಮಯದೊಳಗಡೆ ಅವರು ಈ ಜಿಲ್ಲೆಯನ್ನ ಬಿಟ್ಟು ವರ್ಗಾವಣೆ ಹೊಂದಿರತಕ್ಕಂಥದ್ದು. ಅದಾದ ನಂತರ ನಮಗೆ ಎರಡ್ ಸಾವಿರದ ಇಪ್ಪತ್ತರ ಇಸ್ವಿ ಒಳಗಡೆ ಆ ಮತ್ತೊಂದು ದುಃಖದ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಪಿ ಎ ಗೌಡ ಸರ್ ಕೂಡ ಅದೇ ಸಂದರ್ಭದಲ್ಲಿ ದಿವಂಗತರಾಗಿರ್ತಕ್ಕಂಥದ್ದು. ಇವೆರಡು ಕೂಡ ನಮಗೆ ತುಂಬಾ ನೋವಿನ ಸಂಗತಿ ಆಯ್ತು. ಎರಡ್ ಸಾವಿರದ ಇಪ್ಪತ್ತಕ್ಕೆ ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸಿದ್ರು ಕೂಡ ನಾವು ಸಂಘಟನೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತಕ್ಕೆ ನಮ್ಮ ಕಲ್ಯಾಣ್ ಶೆಟ್ಟರ್ ಸರ್ ಕೂಡ ಬಂದು ಈ ಹೆಸ್ಕಾಮಿಗೆ ಬಂದಂತ ಸಂದರ್ಭದೊಳಗೆ ನಾವು ಕೂಡ ಸಾಹೇಬ್ ಹತ್ರ ಹೋಗಿ ನಿವೇದನೆ ಮಾಡ್ಕೊಂಡಾಗ, ಇಲ್ಲ ನಾನು ಖಂಡಿತವಾದ ಆ ಸಂಘವನ್ನ ಬೆಳೆಸ್ತೇನೆ ನಡೆಸ್ತೇನೆ ಅಂತ ಹೇಳ್ಬಿಟ್ಟು ಅವರು ಕೂಡ ಅತ್ಯ ಉತ್ಸುಕವಾಗಿ ಆ ಕಾರ್ಯಕ್ರಮ ಆ ಒಂದು ಸಂಘದ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡ್ರು. ಎರಡ್ ಸಾವಿರದ ಇಪ್ಪತ್ತ ನಂತರ ಈ ಸಂಘದ ಪಥ ಬದಲಾಯಿತು. ಸಂಘವು ಕೂಡ ಅಲ್ಲಿಂದ ನಾಗಾಲೋಟ ಪ್ರಾರಂಭ ಆಯ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಗೊತ್ತಿರೋ ಹಾಗೆ ಕಳೆದ ಮೂರು ಕ್ಯಾಲೆಂಡರ್, ನಾಲ್ಕನೇ ಕ್ಯಾಲೆಂಡರ್ ಕಾರ್ಯಕ್ರಮ ಇದೆ. ಈ ನಾಲ್ಕನೇ ಕ್ಯಾಲೆಂಡರ್ ಕಾರ್ಯಕ್ರಮವೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ರಾಜೇಶ್ ಕಲ್ಯಾಣ್ ಶೆಟ್ಟರ್ ಅಧ್ಯಕ್ಷ ಸ್ಥಾನದೊಳಗೆ ನಡೀತಾ ಇದೆ. ಇದು ಕೂಡ ಕರ್ನಾಟಕದಲ್ಲೇ ಈ ತರದ ಒಂದು ಕಾರ್ಯಕ್ರಮವನ್ನು ನಾವೆಲ್ಲೂ ಕೂಡ ಮಾಡಲಿಲ್ಲ ಅಂತಕ್ಕಂಥ ಮಾತನ್ನು ಮನೋಭಾವನೆ ನಮಗೆ ಬರ್ತಾ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಈ ಕಳೆದ ಏನು ನಾವು ಈ ವರ್ಷ ಹಲವಾರು ಸಂಘಟನೆ ಸಭೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ನರಗುಂದ, ಮುಂಡರಗಿ ಮತ್ತು ಲಕ್ಷ್ಮೇಶ್ವರ ಭಾಗದಲ್ಲಿ ನಾವೆಲ್ಲ ಹೋಗಿ ಸಂಘಟನೆ ಮಾಡಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ನಾವು ಕಳೆದ ಏಳು ವರ್ಷದ ಒಳಗಡೆ ಯಾವುದೇ ಮಹಿಳಾ ಸಭೆಯನ್ನ ಮಾಡಿರಲಿಲ್ಲ. ಆದ್ರೆ ಇದೇ ಮೊದಲ ಬಾರಿ ನಾವು ಮಹಿಳಾ ಸಭೆಯನ್ನು ಮಾಡಬೇಕ ಮಾಡುವಂತ ಕೆಲಸವನ್ನು ನಾವು ಮಾಡಿರ್ತಕ್ಕಂಥದ್ದು. ಸುಮಾರು ನಲವತ್ತು ಸದಸ್ಯರನ್ನ ಹೊಂದಿರತಕ್ಕಂಥ, ನೌಕರ ಸದಸ್ಯರನ್ನ ಹೊಂದಿರತಕ್ಕಂಥ ನಮ್ಮ ವೀರಶೈವ ಲಿಂಗಾಯತ ನೌಕರ ಸಂಘ ಏನು ನಾವು ಡಿಸೆಂಬರ್ ಹನ್ನೆರಡನೇ ತಾರೀಕು ಒಂದು ಮಹಿಳಾ ಸಭೆಯನ್ನ ಪ್ರತ್ಯೇಕವಾದಂತಹ ಸಭೆಯನ್ನು ಕರೆದ್ವಿ. ಸುಮಾರು ಇಪ್ಪತ್ತೊಂದು ಜನ ಸಭೆಗೆ ಬಂದು ಆ ಕಾರ್ಯಕ್ರಮ ಸಭೆಯನ್ನು ಅತ್ಯಂತ ಯಶಸ್ವಿಗೊಳಿಸಿರ್ತಕ್ಕಂಥದ್ದು. ಅದಕ್ಕಾಗಿ ಈ ಮೂಲಕ ಎಲ್ಲಾ ಮಹಿಳಾ ನೌಕರರಿಗೆ ನಮ್ಮ ಧನ್ಯವಾದಗಳನ್ನ ತಿಳಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಸಾಹೇಬರು ಇವತ್ತು ಎಂ ಡಿ ಮೇಡಮ್ ಅವ್ರನ್ನ ಕರೆಸುವಂತ ಪ್ರಯತ್ನವನ್ನು ಮಾಡಿದ್ರು. ಕೆಲವು ಕಾರಣಾಂತರಗಳಿಂದ ಎಂ ಡಿ ಮೇಡಮ್ ಅವರು ಬಂದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಬರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಮತ್ತೊಮ್ಮೆ ನಾವೆಲ್ಲರೂ ಕೂಡ ಆ ಇನ್ನೊಂದು ಮಹದಾಶೆಯನ್ನು ಇಟ್ಕೊಂಡು ನಾವು ಮುಂದಕ್ಕೆ ಹೋಗುವಂತ ವಿಚಾರವನ್ನು ಮಾಡೋಣ. ರಾಜ್ಯ ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರನ್ನು ಕೂಡ ಕರೆಸಿ ನಮಗಾದಂತಹ ಹಲವಾರು ಬೇಡಿಕೆಗಳನ್ನ ಅವ್ರ ಮೂಲಕ ಇಳಿಸುವಂತ ಮಾಡಿ ಸಂಘವನ್ನು ಮತ್ತೊಮ್ಮೆ ಉತ್ಕೃಷ್ಟಕ್ಕೆ ಏರಿಸುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಕೊನೆಯದಾಗಿ ತಮ್ಗೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಸಂಘದ ನಿವೇಶನ ವಿಚಾರವನ್ನ ಕಳೆದ ಆರು ವರ್ಷಗಳಿಂದ ನಿಮ್ಗೆ ಹೇಳ್ತಾನೆ ಇದ್ವಿ. ಕಳೆದ ಜೂನ್ ತಿಂಗಳೊಳಗಡೆ ಗದಗ ಬೆಟಗೇರಿ ನಗರಸಭೆಯಿಂದ ಸಂಘದ ನಿವೇಶನ ಕೂಡ ಅಲಾಟ್ಮೆಂಟ್ ಆಗಿತ್ತು. ಆದ್ರೆ ಹಲವಾರು ಕಂಡೀಷನ್ಗಳು ಸಂಘದ ನಗರಸಭೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆ ಕಂಡೀಷನ್ಗಳನ್ನ ದಯವಿಟ್ಟು ಬೇಡ, ಹಾಗಾಗಿ ಅದನ್ನ ಸ್ವಲ್ಪ ದಿವಸ ನೋಡೋಣ ಅಂತ ಹೇಳ್ಬಿಟ್ಟು ಸಾಹೇಬರು ಹೇಳಿದ್ದಕ್ಕೆ ಆ ಒಂದು ಕ ನಿವೇಶನದ ಕೆಲಸ ಕಾರ್ಯವನ್ನ ಮುಂದಿನ ದಿನಮಾನಗಳಲ್ಲಿ ನಾವು ಮಾಡಲಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಸಂಘಟನೆಯನ್ನ ಉತ್ತಮವಾದ ಸಂಘಟನೆ ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಕಳೆದ ಒಂದು ವರ್ಷದ ಒಳಗಡೆ ಸುಮಾರು ರೋಣ ವಿಭಾಗದಲ್ಲಿ ಎಂಬತ್ತು ನಾಲ್ಕು ಜನಕ್ಕೆ ಪ್ರಮೋಷನ್ ಕೊಡುವ ಮುಖಾಂತರ ನಮ್ಮಿಂದ ಐವತ್ತಾರು ಜನ ವೀರಶೈವ ಲಿಂಗಾಯತರಿಗೆ ಪ್ರಮೋಷನ್ ಕೊಡಿಸುವಂತ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಗದಗ ವಿಭಾಗದಲ್ಲಿ ಸುಮಾರು ತೊಂಬತ್ಮೂರು ಜನಕ್ಕೆ ಪ್ರಮೋಷನ್ ಕೊಟ್ಟು ಅದರಲ್ಲಿ ಐವತ್ಮೂರು ಜನಕ್ಕೆ ವೀರಶೈವ ಲಿಂಗಾಯತರನ್ನು ಕೂಡ ನಾವು ಪ್ರಮೋಷನ್ ಕೊಡಿಸುವಂತ ಕೆಲಸವನ್ನು ಸಂಘದಿಂದ ಮಾಡಿದ್ದೀವಿ. ಇನ್ನೂ ಅನೇಕ ಕಾರ್ಯಗಳನ್ನು ಈ ಸಂಘದ ಮುಖೇನ ನಾವೆಲ್ಲ ಮಾಡಲಿದ್ದೇವೆ. ಮುಂದಿನ ದಿನಮಾನಗಳ ದೀರ್ಘ ಸಮಾಲೋಚನೆ ಸಹಾಯದೊಂದಿಗೆ, ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವೆಲ್ಲ ಮಾಡಲಿದ್ದೇವೆ ಅಂತ ಹೇಳ್ತಾ, ಇನ್ನ ಎರಡು ಸಂಘಟನೆ ವಿಚಾರವನ್ನು ಹೇಳೋದಾದ್ರೆ, ಒಂದು, ನಮ್ಮ ಸಂಘಟನೆ ಇಷ್ಟೊಂದು ಗಟ್ಟಿಯಾಗಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಾವೆಲ್ಲ ಸಂಘಟನೆಯ ಮೂಲ ಉದ್ದೇಶವನ್ನು ಬಿಟ್ಟಿಲ್ಲ. ಅದರ ಜೊತೆಗೆ ಸಂಘದಲ್ಲಿರ್ತಕ್ಕಂಥ ಹಣಕಾಸಿನ ವಿಚಾರದಲ್ಲೂ ಕೂಡ ನಾವು ಅಷ್ಟೇ ಪಾರದರ್ಶಕವಾಗಿದ್ದೇವೆ. ನಿಮ್ಮೆಲ್ಲರ ಸರ್ಕಾರದಿಂದ ಈ ಸಂಘದ ಒಳಗಡೆ ಈಗಾಗಲೇ ನಾಲ್ಕು ಲಕ್ಷ ರೂಪಾಯಿ ದುಡ್ಡಿದೆ. ಈ ಕಾರ್ಯಕ್ರಮ ಮುಗಿಯುವಷ್ಟೊತ್ತಿಗೆ ಇನ್ನೂ ಕೂಡ ಅದು ಬರ್ತದೆ. ಮತ್ತೆ ಮಾರ್ಚ್ ತಿಂಗಳಲ್ಲಿ ಬಜೆಟ್ ಕೂಡ ನಾವು ನಿರ್ಣಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನ ಮಹಿಳಾ ಸಂಘದಿಂದ ಒಂದು ಬೇಡಿಕೆ ಏನಿದೆ, ತಾವು ಮಹಿಳಾ ಸಂಘದಿಂದ ಒಂದು ಕಮಿಟಿ ಮೆಂಬರ್ ತಗೋಬೇಕಂತ ಹೇಳಿದ್ದಾರೆ. ಸಾಹೇಬ್ರ ಜೊತೆ ಈಗಾಗಲೇ ದೀರ್ಘ ಸಮಾಲೋಚನೆ ಮಾಡಿದ್ದೀವಿ. ಆ ಇನ್ನೇನು ಬರೋ ಮಾರ್ಚ್ ಒಳಗಡೆ ನಾವೇನು ಸಂಘವನ್ನು ಮರು ನವೀಕರಣ ನವೀಕರಣ ಮಾಡುವಂತ ಸಂದರ್ಭದಲ್ಲಿ ಕಮಿಟಿ ಮೆಂಬರ್ ಆಗಿ ಒಬ್ಬ ಮಹಿಳಾ ನೌಕರನ್ನು ಕೂಡ ಅದರಲ್ಲಿ ಸೇರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಬಂದಂತ ತಾವೇನು ಇಲ್ಲಿವರೆಗೂ ಏನು ಸಹಕಾರ ಕೊಟ್ಟಿರಿ, ಈ ಸಹಕಾರ ಮುಂದಿನ ದಿನಮಾನದಲ್ಲಿ ತಾವು ಹೀಗೆ ಹೆಚ್ಚು ಹೆಚ್ಚು ತಾವು ಸಹಕಾರವನ್ನ ನೀಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರೇನು ಕ್ಲೈಮ್ಯಾಕ್ಸಿಗೆ ಬಂದೆ ನಾನು, ಸ್ಟಾರ್ಟಿಂಗ್ ಇದ್ದಿಲ್ಲ. ಸ್ಟಾರ್ಟಿಂಗಿಂದ ಕೇಳಿದ್ರೆ ಚೆನ್ನಾಗಿತ್ತೇನೋ. ಇವತ್ತು ಅವ್ರು ಹೇಳಿದ ಮಾತು ನನಗೆ ಯಾಕೆ ನೆನಪಾಯ್ತಂದ್ರೆ, ನಮಗೆ ನಾಲ್ಕು ಜನ ಅಕ್ಕ, ನಾಲ್ಕು ಜನ ಅಣ್ಣವ್ರು, ನಾನೇ ಲಾಸ್ಟ್. ಆ್ಯಕ್ಚುಲಿ ನಾನು ಈಗ ಬರ್ಬೇಕಾದ್ರೆ ನಂದು ವಾರ ರಜದ ದಿವಸ ಎಲ್ಲ ನಮ್ಮ ಅಕ್ಕಗಳಿಗೆ ಅಣ್ಣರಿಗೆ ಮಾತಾಡೋದು ಒಂದು ಪರಿಪಾಠ ಮಾಡ್ತೀನಿ. ಅದು ಕೆಲಸ ಇರಲಿ ಇರದೇ ಇರಲಿ, ಸ ಸ ಏನಾದರೂ ವಿಷಯ ಇದ್ದರೂ ಇಲ್ಲದ್ರೂ ಮಾತಾಡ್ತೀನಿ. ಆದರೂ ನಮ್ಮ ಅಕ್ಕಗಳು ಅಷ್ಟೇ. ನಾನು ಇವತ್ತು ಬೆಳಗ್ಗೆ ಬಿಜಿ ಆಗಿಬಿಟ್ಟಿದ್ದೆ, ಮಾತಾಡಿದ್ದಿಲ್ಲ. ನಮ್ಮ ಅಕ್ಕನೇ ಫೋನ್ ಹಚ್ಚಿದ್ಲು, ಏ ಯಾಕಪ್ಪ ಇವತ್ತು ಮಾತಾಡಿಲ್ಲ ಅಂತ. ಇಲ್ಲವ ಸ್ವಲ್ಪ ಬಿಜಿ ಆಗಿಬಿಟ್ಟಿದ್ದೆ ಅಂತ ಹೇಳಿ ಮತ್ತೆ ಬರ್ಬೇಕಾದ್ರೆ ಮಾತಾಡೋಣ. ಅವ ಇಲ್ಲಿ ಬಂದ್ರೆ ಇದೇ ಸಬ್ಜೆಕ್ಟ್ ಇಲ್ಲಿ ಅವರು ಹೇಳ್ತಾ ಇದ್ರು. ಅಂದ್ರೆ ಯಾಕೆ ಇದನ್ನ ಹೇಳ್ತೀನಿ ಅಂದರೆ, ಯಾವುದೇ ಸಂಬಂಧ ಅದು ರಕ್ತ ಸಂಬಂಧ ಮಾತ್ರ. ಅದು ಈಗಿನ ಕಾಲದಲ್ಲಿ ಅವರು ಎಲ್ಲ, ಆಮೇಲೆ ಅವರು ಹೆಣ್ಮಕ್ಳು ಹಂಗೇನೆ, ಅಲ್ಲಿದ್ದಾಗ ಆಕೆ ಮಗಳಾಗಿರ್ತಾಳೆ, ಇಲ್ಲಿ ಬಂದ ತಕ್ಷಣ ಆಕಿ ಸೊಸೆ ಹಾಕಳ, ನೆಕ್ಸ್ಟ್ ಆಕಿ ಮಕ್ಕಳಾಗಿ ಆಕೆ ಅತ್ತೆ ಹಾಕಳ, ತಾನು ಮುಂದೆ ಹಾಕಿದ್ರೆ ಆಕಿಗೆ ಖಬರೇ ಇರೋದಿಲ್ಲ ಆಕಿಗೆ. ಅದನ್ನು ಯಾಕೆ ನಾವು ಗಂಡು ಮಕ್ಳು ಹೆಂಗೆ ಸೆಟ್ ಆಗಿಬಿಡ್ತೀವಿ, ಯಾಕಂದ್ರೆ ನಾವೇನು ಒಂದೊಂದು ನೀರು ಇದ್ದಂಗೆ, ಯಾಕಂದ್ರೆ ಹೆಂಡತಿ ಕಡೆಗೆ ಅಡ್ಜಸ್ಟ್ ಆಗ್ಬೇಕು, ಆ ಕಡೆ ತಾಯಿಗೆ ಅಡ್ಜಸ್ಟ್ ಆಗ್ಬೇಕು, ಇಲ್ಲಾಂದ್ರೆ ಅಲ್ಲಿ ಪೊಂಗಿ ಇಲ್ಲಿ ಪೊಂಗಿ ಬಂದಾಗಬೇಕು. ಈ ಈ ನಾನು ಗಂಗಾವತಿಗಿದ್ದಾಗ ಮದುವೆ ಆದೆ, ನಾನು ಹೆಂಡ್ತಿ ಸ್ವಲ್ಪ ಇಲ್ಲೇ ಕುಂತಾಳ, ಈಗ ಏನ್ ಸಿಕ್ಲಂತ ಮದುವೆ ಆಗ್ಬಿಡ್ತೀನಿ. ಆಮೇಲೆ ನಾನು ಈ ಕಡೆ ಬಂದೆ. ನಮ್ಮ ಬ್ರದರ್ ಇನ್ನೊಬ್ರು ಚೀಫ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದ್ರು ಅವರು ನಮ್ಮ ಈ ಎಸ್ಕಾಂನಲ್ಲಿ. ಅವರಿಗೆ ಹೆಣ್ಣು ನೋಡಕ್ಕೆ ಹೋದಾಗ ಇವ್ರ ಅಕ್ಕ ನೋಡ್ಯಾರ, ಅವ ಒಂಬತ್ತು ಹೆಣ್ಣು ನೋಡ್ಯಾರ ಅವ, ಅದ್ರಾಗ ಇವ್ರ ಅಕ್ಕ ಹೋಗ್ಬೇಕು. ಅವಾಗ ಈಗ ನೌಕರನು ನಮಸ್ಕಾರ ಮಾಡಿಬಿಟ್ಟ. ಬಟ್ ನಮ್ಮ ಮನೆ ಬೇರೆ ಕಡೆ ಮದುವೆ ಆದ ನನ್ನ ಪಾಲು ಬಂದಾಗ, ಏ ಇಲ್ಲ ಅಲ್ಲಿ ಒಂದು ಹುಡುಗಿ ನೋಡಿದ್ವಿ, ಆಕೆ ಲಕ್ಷಣದಳ ಅದು ಅವ್ರು ನೋಡಿದ್ರೆ ನೋಡ್ಬೇಕು, ತೋರಿಸಿದ್ರೆ ತೋರಿಸ್ಬೇಕು ಮುಂಚೆ. ಏ ಇಲ್ಲ ಹುಡುಗಿ ನನಗೆ ಪಸಂದ್ ಬಂದಾಳ, ನಮ್ಮಪ್ಪ ನಮ್ಮ ಮುಂಚೆ ಅದೇ ಅವ್ನು ತೋರ್ಸಿದ್ರೆ ತೋರಿಸಿ ಆಮೇಲೆ ಹೆಂಗದ ಅಂತ ನಾನು ನೋಡ್ದೆ. ಹೋಗಿ ತೋರಿಸಿದ್ರೆ ಈಕಿ ತೋರ್ಸಕ್ ಬಂದಾಗ ಈಕಿ ಇಪ್ಪತ್ತು ಜನ ನಿಂತ.
ನಾನು ಈಗಿನ ನೋಡಲಿಲ್ಲ, ಉಳ್ಳ ನೋಡಿ ಗಾಬರಿ ಗಾಬರಿ ಹೊರ ಬಂದೆ ಹೊರ ಬರ್ತಿದ್ದೆ. ಹಂಗೆ ನಮ್ಮ ಚಿಕ್ಕಪ್ಪ ಅವ ಸ್ವಲ್ಪ ಮುಗಿಸ್ತಾನೆ, ಏ ನನ್ ನನಗೆ ಪಸಂದ್ ಆಗೈತೆ ಅಲ್ಲ ಮನೆ ಮದುವೆ ನಾನು ನಿನಗೆ ಪಸಂದ್ ಹೇ ಹಂಗಲ್ಲಿ ಇಷ್ಟ ಇಷ್ಟ ಚಲೋ ಅದ ಚಲೋ. ಅಯ್ಯೋ ನಾನು ಇದೆಯಂತ ಪಾರಪ್ಪ ನಮ್ದು ನಮ್ಮಪ್ಪ ಇಲ್ಲದೆ ನೀನು ಆ ಹುಡುಗಿ ಮದುವೆಯಾಗ ನಿನ್ನ ಜೀವನ ಪಾವನ ಆಗ್ತದೆ, ದಿವಸ ನೀನು ನೆನೆಸ್ತೀಯ ಅಂತ ಹೇಳಿದ್ದ. ನಿಜವಾದ ಹೇಳ್ತೀನಿ, ಸಭೆಯಲ್ಲಿ ಗುರುಗಳ ಪಾದದ ಮುಂದೆ ಪ್ರಮಾಣ ಮಾಡಿ ಹೇಳ್ತಾನೆ, ನನ್ನಂತ ಹೆಂಡತಿ ನನಗೆ ಸಿಕ್ಕರಂತೆ ಹೆಂಡತಿ ನಿಜವಾದ I am very lucky man ಅಂತ ಹೇಳ್ತೀನಿ. ಪ್ರತಿಯೊಂದು ಈಗ ಗುರು ಅವರು ನಮ್ಮ ಶಂಭು ಬಳಿಗಾರ್ ಅವ್ರು ಹೇಳಿದಂಗ ನಮ್ಮ ಅಕ್ಕಗಳು ನನ್ನ ಹತ್ರಕ್ಕಿಂತ ನನ್ನ ಹೆಂಡತಿ ಹತ್ರ ಅಷ್ಟು ಒಂಥರ ಮಗಳು ಮಗಳು ಅಂತೇಳಿ, ಇವಳು ಚಿಕ್ಕಮ್ಮ ಚಿಕ್ಕಮ್ಮ ಅಂತೇಳಿ ಅವ್ರಿಗೆ ಬೇಡ ಬಂದಂಗಲ್ಲ, ಅವ್ರು ಚೆನ್ನಾಗಿರೋದಕ್ಕೆ ನಾನು ಆರಾಮದೇನೆ. ಯಾಕಂದ್ರೆ ಮನೆಯಾಗ ಯಾವ ಗಂಡ್ಮಗ ಆರಾಮದಾನ ಅಂದ್ರೆ ಮನೆಯಲ್ಲಿ ಹೊರಗಡೆ ಚಲೋ ಇದೆ ಅಂತ ಏನಾದ್ರು ನಾವು ಇವನು ನಗಲೆಲ್ಲ ನೌಕರಿ ಮಾಡಿ ಇಲ್ಲಿ ಬರೋದು ಬಂದ ತಕ್ಷಣ ಇವ್ರ ಕಾಟ ತಲೆ ಆ ಬಾಯಿ ಮೊದಲೇ ಧಾರವಾಡ ಹುಚ್ಚಾಡ್ತದೆ, ಇನ್ನೊಂದು ಆಸ್ಪತ್ರೆಗೆ ಕಟ್ಬೇಕಾಗ್ತದೆ. ಪುಣ್ಯಕ್ಕ ಆ ವಿಷಯದಾಗ I am lucky man. ಯಾಕಂದ್ರೆ ಅಷ್ಟು ಚೆನ್ನಾಗಿ ಅವಳು ಹೊಂದ್ಕೊಂಡು. ಆಮೇಲೆ ಅದು ಒಂದು ಬಂದ್ಬಿಟ್ಟೆ ಈ ಮದುವೆ ಆದ್ಮೇಲೆ ನಮ್ಮಪ್ಪ ನಮ್ಮ ನಮ್ಮವ್ವ ಈಕಿನ ಕರ್ಕೊಂಡು ಆ ನಮ್ಮೂರಾಗ ಗಂಗಾವತಿ ಚಂದ್ರಾಸ್ ಟಾಕೀಸ್ ಅಂತ ಐತಿ, ತುತ್ತ ಮುತ್ತ ಅಂತ ಸಿನಿಮಾ ತೋರಿಸಿದ್ರಿ. ಈ ಕಡೆಗೆ ತುತ್ತು ಕೊಟ್ಟಕ್ಕೆ ಈ ಕಡೆ ಮುತ್ತು ಕೊಡಕ್ಕೆ. ನಮ್ಮವ್ವ ಹೇಳಿದ್ರು, ತಮ್ಮ ನೀ ಚಿಂತೆ ಮಾಡಬೇಡ, ನಾವು ಹೆಂಗ ಹಂಗೆ ಇರ್ತೇವೆ, ನಾವು ತಾಯಿ ಮಗಳಾಗಿರ್ತೀವಿ, ಅತಿ ಸೊಸೆಯಾಗಿರಲ್ಲ ಅಂದ್ರು. ನಿಜವಾದ ನಮ್ಮ ತಾಯಿಯವರಿಗೆ ನಮ್ಮ ಶಾಂತ ಅಂದ್ರೆ ನಮ್ಮ ಮಿಸ್ಸಸ್ ತಾಯಿಗೆ ಹೆಚ್ಚಾಗಿ ನೋಡ್ಕೊಂಡು ಇವತ್ತು ನಾನು ಏನಾದ್ರೂ ಆಮೇಲೆ ಜೊತೆಗೆ ನಾನು ಪ್ರಮೋಷನ್ ಟೈಮ್ನಾಗ ನಾನು ಹಿಂದಿನ ಸರಿ ಬಂದಾಗ ಎಸ್ ಸಿ ಇದ್ದೆ, ಈಗ ಚೀಫ್ ಇಂಜಿನಿಯರ್ ಆಗಿ ಡೈರೆಕ್ಟರ್ ಟೆಕ್ನಿಕಲ್ ಆಗಿ ಬಂದೀನಿ. ಗುರುಗಳ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ. ನಾನು ಏನ್ ಕೇಳ್ತಂದ್ರೆ, ಇಲ್ರಿ ನೀವು ಆಗ್ತೀರಿ, ಹಾಗೆ ಆಗ್ತೀರಿ, ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಅಂತ ನನಗೆ ತಲೆ ಕೆಟ್ಟೋಗಿತ್ತು. ಅಷ್ಟು ಅವರಿಗೆ ಅವಳ ಹೆಸರು ಶಾಂತ, ಶಾಂತವಾಗಿ ನಾವು ಆಕೆ ಶಾಂತಿ ನನ್ನ ಕ್ರಾಂತಿ. ಆಕೆ ಮಾತಾಡಂಗಿಲ್ಲ, ನಾ ಬಾಯಿ ಮುಚ್ಚೋಣ. ಆಕೆ ಮಾತಾಡಕ್ಕೆ ರೊಕ್ಕ ಕೊಡ್ಬೇಕು, ನನಗೆ ಬಾಯಿ ಮುಚ್ಚಕ್ಕೆ ರೊಕ್ಕ ಕೊಡ್ಬೇಕು. ಯಾಕಂದ್ರೆ ಅಂತಂದ್ರೆ ಹಂಗಿದ್ರೆ ನಡೀತಿದ್ರಿ, ಇಬ್ರು ಬಾಯಿ ಬಡಕಂದ್ರೆ ಕಲಾಸ್, ಮತ್ತೆ ಗುರುಗಳು ಏನಂದ್ರೆ ರೋಗಿ ಬಂದ್ಬಿಡ್ತೈತೆ ಅದು. ಯಾಕಂದ್ರೆ ಆಮೇಲೆ ಇನ್ನೊಂದು ಜೀವನನ ಅಷ್ಟೇನೆ, ನಾವು ನಕ್ಕಂತಾನೆ ಇರ್ಬೇಕು. ಈಗ ಇದನ್ನು ಆಮೇಲೆ ಇನ್ನು ಸಾವಿನ ಮನೆಯಲ್ಲಿ ನಾವು ಸಂತೋಷ ಕಾಣ್ಬೇಕಾಗ್ತದೆ. ಈ ತೊಗರಿ ತಿಪ್ಪ ಕತಿ ಕೇಳಿಲ್ಲ ಹಂಗ ಯಾರೋ ಮಾಡಿದ್ದು ಯಾರೋ ಯಾರೋ ಮಾಡಿದ್ದು ಅಂದ್ರೆ ನಾವು ಸಂತೋಷದಲ್ಲಿದ್ರು ಮಾತ್ರ ನಾವು ಏನಾದರೂ ಒಂದು ಮುಂದುವರಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಆರೋಗ್ಯ ಚೆನ್ನಾಗಿರ್ತದೆ. ಆಮೇಲೆ ಜೊತೆಗೆ ನಾವು ಆದಷ್ಟು ಒಳ್ಳೆ ಮಾಡಕ್ ಪ್ರಯತ್ನ ಮಾಡ್ಬೇಕು ಕೈಲಾದ್ರೆ, ಇಲ್ಲ ಸುಮ್ಮನೆ ತಣ್ಣಗಿರ್ಬೇಕು. ಇವತ್ತು ಇಂಥ ಒಂದು ಈಗ ನಮ್ಮ ವೀರೇಶ್ ಅವರು ಹೇಳಿದ್ರು, ಅವ್ರು ಹೇಳಿದ್ರಲ್ಲ, ಇದನ್ನ ಮಾಡಿದ್ದಾರೆ. ಅವರು ಒಂದು ಮಾಡೋಕ್ಕಂದಾಗ ಸುಮಾರು ಎದುರ್ಕೊಂಡು ಎದುರ್ಕೊಂಡು ಅವರು ಈ ಈ ಒಂದು ಸಂಸ್ಥೆನ ನಮ್ಮ ವೀರಶೈವ ಸಂಘ ಕಟ್ಟೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅದ್ರ ಹಿಂದೆನೂ ಬಹಳ ಜನ ಇದ್ದಾರೆ. ಯಾರಿಗೂ ನಮ್ಮಲ್ಲಿ ಸ್ವಲ್ಪ ಧೈರ್ಯ ಕಡಿಮೆ ನಮ್ಮ ಲಿಂಗಾಯತ ಮಂದಿಗೆ. ಮತ್ತೆ ಆರು ವರ್ಷಗಳು ಹೊರಗೆ ಮಾತ್ರ ಭೋಗವಂತರು, ಮತ್ತೆ ಬಿಡ್ತಾರೆ. ಆ ಎದುರುಗಡೆ ಜಾಸ್ತಿ, ಎದುರುಗಡೆ ಯಾರಿಗೆ ಎದುರ್ಬೇಕಂದ್ರೆ ನಾವು ತಪ್ಪು ಮಾಡಿದ್ರೆ ಮಾತ್ರ ಎದುರ್ಬೇಕು. ಆಮೇಲೆ ನಾಲ್ಕು ಜನಕ್ಕೆ ಒಳ್ಳೇದಾಗ್ತದೆ ಅಂದಾಗ ಎದುರಂತ ಕೆಲಸ ಇಲ್ಲ. ಆ ಒಂದು ಕಾರ್ಯಕ್ರಮ ನಮ್ಮ ಗದಗ್ನಾಗ ನಿಜವಾದ ಹೇಳ್ತಾನೆ ತುಂಬಾ ಚೆನ್ನಾಗಿ ಪ್ರತಿ ವರ್ಷನೂ ಹೆಚ್ಚಿನ ರೀತಿಯಾಗಿ, ಯಾಕಂದ್ರೆ ಇಲ್ಲಿಗೆ ಕಲ್ಯಾಣ ಬಂದಾನೆ, ಕಲ್ಯಾಣ ಕಲ್ಯಾಣ ಶಕ್ತಿ ಬಂದ ಮೇಲೆ ಕಲ್ಯಾಣಗಳು ಜಾಸ್ತಿ ಆಗ್ತೈತವ, ಅಂದ್ರೆ ಒಳ್ಳೆ ಕಾರ್ಯಕ್ರಮಗಳು ಜಾಸ್ತಿ ಆಗ್ತದವ. ಬಹಳ ಸಂತೋಷ. ಜೊತೆಗೆ ನಮ್ಮ ಪ್ರಕಾಶ್ ಪಾಟೀಲ್ ಸಾಹೇಬರು ಇವತ್ತಿನಿಂದ ಡಾಕ್ಟರ್ ಪದವಿ ಕೊಟ್ಟಿದ್ದೀವಿ, ಡಾಕ್ಟರ್ ಪ್ರಕಾಶ್ ಪಾಟೀಲ್ ಅಂತ. ನಾವು ಈ ನಮ್ಮ ಆರೋಗ್ಯ ವೈದ್ಯಕೀಯ ಸಚಿವರನ್ನು ಕೇಳಿದ್ವಿ, ಇವತ್ತಿನಿಂದ ನಮ್ಮ ಪಾಟೀಲ್ ಸರ್ ಡಾಕ್ಟರ್ ಪ್ರಕಾಶ್ ಆಗಿದ್ದಾರೆ. ಅದು ಒಂದು ಒಳ್ಳೆಯ ಸುದ್ದಿ. ಇವತ್ತಿನಿಂದ ನಾಳೆ ಯಾವಾಗ ಮೇಡಮ್ಗೆ ಹೇಳ್ಬೇಕು, ಎಂ ಡಿ ಮೇಡಮ್ಗೆ, ಮೇಡಮ್ ಡಾಕ್ಟರ್ ಆಗಿದ್ದಾರೆ ಸರ್ ಪ್ರಕಾಶ್ ಪಾಟೀಲ್ ಸರ್ ಅಂತ. ಈಗ ಎಲ್ಲ ನಮ್ಮ ಗುತ್ತಿಗೆದಾರರು ಇಲ್ಲೇ ಇದ್ದಾರೆ, ನಮ್ಮ ಎಲ್ಲ ಮಕ್ಕಳು ಮರಿ ಇದ್ದಾರೆ. ನಿಜವಾದ ಬಹಳ ಸಂತೋಷ ಆಗುತ್ತೆ. ಯಾವ ಸಬ್ಜೆಕ್ಟ್ ಮಾತಾಡ್ಬೇಕು ಗೊತ್ತಿಲ್ಲ, ವೈಟ್ ಹಸ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಮಾತಾಡಿದ್ದೀನಿ. ಇದೇ ನನ್ನ ಕಡಿಮೆ ಮಾತು, ನನ್ನ ಮಾತು ಜಾಸ್ತಿ ಅದಾವ. ಅದು ಶಂಭು ಬೆಳಗ್ಗೆ ಸಾಹೇಬ್ರ ಮುಂದೆ ನಮ್ಮ ಮಾತುಗಳು ಗೌಣ. ಬಹಳ ಸಂತೋಷ ಅಂತ ಹಿರೀಕರು ಸಾಹಿತಿಗಳು ಕರೆಸಿ ಒಳ್ಳೆಯ ಸಂದೇಶಗಳನ್ನ, ಯಾಕಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ತಾಯಿ ತವ್ರ ಮನೆ ಏನು ಇವೆಲ್ಲ ಹೇಳಿದ್ರಲ್ಲ, ಅಣ್ಣ ತಂಗಿಯರ ಒಂದು ಬಾಂಧವ್ಯ ಇದು ಕೋಟಿ ಕೊಟ್ಟರು ಸಿಗೋದಿಲ್ಲ. ಇವತ್ತು ಅದನ್ನ ನಾವು ಪಡಿಬೇಕಂದ್ರೆ ಇಂಥ ಕಾರ್ಯಕ್ರಮಗಳು, ಇಂಥ ಮಹನೀಯರ ಮಾತುಗಳು ಕೇಳಿ, ಬರೀ ಕೇಳೋದೊಂದಲ್ಲ, ಯಾಕಂದ್ರೆ ನಮ್ಮಲ್ಲಿ ಕೇಳಿ ಹೋಗ್ಬಿಡ್ತಾರೆ. ಕೇಳೋದನ್ನ ಅಳವಡಿಸ್ಕೊಂಡು ಪರಿಪಾಠ ಮಾಡಿ ಅವನ್ನ ನಾವು ಇನ್ನೊಬ್ರಿಗೂ ನಮ್ಮ ಮಕ್ಕಳಿಗೆ ನಮ್ಮ ಸಮಾಜಕ್ಕೆ ನಾವು ಹೇಳ್ಬೇಕಂತ ಹೇಳ್ತಾ, ಜೊತೆಗೆ ನಮ್ಗೆ ಇಲ್ಲಿ ಕರೆದು ಪ್ರತಿಯೊಬ್ಬರಿಗೂ ಒಂದು ಸನ್ಮಾನ ಮಾಡಿ ಮತ್ತೆ ಮಾತಾಡೋಕೆ ಹೆಚ್ಚಾಗಿ ಫ್ಯಾಮಿಲಿಗೆ ಬಂದಿರೋದ್ರಿಂದ, ಯಾಕಂದ್ರೆ ಅದು ಬಹಳ ಸಂತೋಷ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾದಕ್ಕೆ ಬಹಳ ಸಂತೋಷ ಪಡ್ತೇನೆ. ಈ ಒಂದು ಕಾರ್ಯಕ್ರಮನ ನಾನು ಒಂಚೂರು ಪರ್ಸನಲಿ ಯೂಸ್ ಮಾಡ್ತೇನೆ. ಮುಂದಿನ ಮೇ ತಿಂಗಳಲ್ಲಿ ನನ್ನ ಮಗಂದು ಮದುವೆ ಇದೆ, ಒಂಬತ್ತು ಹತ್ತು ಹನ್ನೊಂದು. ಏನೀಗ ಕುಟುಂಬ ಸಮೇತರಾಗಿ ಬಂದಿರಿ, ದಯಮಾಡಿ ಎಲ್ಲರಿಗೂ ಈಗ ನಾನು, ಯಾಕಂದ್ರೆ ಆಮೇಲೆ ಸಾಹೇಬ್ರ ಕಲ್ಲ ಇನ್ವಿಟೇಷನ್ ಕೊಡ್ತಾನೆ ಇದ್ರಾಗ ಮುಗಿಸ್ಕೊಂಡ್ಬಿಟ್ರೆ ಅನ್ಕೋಬೇಡ್ರಿ. ನಾನೊಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ಇವತ್ತಿಂದ ನಮ್ಮ ಫ್ಯಾಮಿಲಿ ಏ ಭಾಷೆ ಅಂತ ನಮ್ಮ ಫ್ಯಾಮಿಲಿ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೇವೆ. ಪ್ರತಿಯೊಬ್ಬರು ಇದು ನಿಮ್ಮನೆ ಫಂಕ್ಷನ್ನು, ನಿಮ್ಮ ಮಗನ ಫಂಕ್ಷನ್ನು, ತಾವೆಲ್ಲರೂ ಬಂದು ನನ್ನ ಮಗಗೆ ನಮ್ಮ ಫ್ಯಾಮಿಲಿಗೆ ತಾವೆಲ್ಲರೂ ಹಾರೈಸ್ಬೇಕು. ನಮ್ಮ ಗುರುಗಳು ಅಂತ ಮೊದಲು ಮಾಡಿ ಹೇಳ್ತಾನೆ, ಪ್ರತಿಯೊಬ್ಬರು ಒಂದು ಹಾರೈಸಿ ಆ, ನಮ್ಮ ಒಂದು ಆ, ಏನದು ನಮ್ಮ ಮನೆ ಕ- ಕಾರ್ಯಕ್ರಮನ ನಿಮ್ಮ ಮನೆ ಕಾರ್ಯಕ್ರಮ ಮಾಡಿ ನೀವೆಲ್ಲರೂ ಸಹಕಾರ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ. ಜೊತೆಗೆ ಎಲ್ಲರಿಗೂ ಇವತ್ತೇನು ನನ್ನ ಕರೆದು ಮಾತಾಡೋಕೆ ಅವಕಾಶ ಮಾಡೋಂಥ ಪ್ರತಿಯೊಬ್ಬರಿಗೂ, ಸಂಘಟಕರಿಗೂ, ಅದೇ ಹೆಚ್ಚಾಗಿ ನಮ್ಮ ಕಲ್ಯಾಣ್ ಶೆಟ್ಟಿ, ನಮ್ಮ ರಾಜು, ಪ್ರತಿಯೊಬ್ಬ ಗುತ್ತಿಗೆದಾರರು, ಸ್ವಾಮಿಗಳು ಕುಂತವ್ರ, ಮಹೇಶ್, ಪ್ರಜ್ವಲ್, ಎಲ್ಲ ಎಲ್ಲ ಮಹನೀಯರು, ಪ್ರತಿಯೊಬ್ಬರಿಗೂ ನಾನು ನನ್ನ ಮಾತುಗಳು ನನ್ನ ನಮಸ್ಕಾರಗಳು ತಿಳಿಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳ ಸಮೇತ ಭಾಳ, ಆಮೇಲೆ ಜೊತೆಗೆ ಯಾರು ಎಸ್ ಎಲ್ ಸಿ ಪಾಸ್ ಇದಾದವರಿಗೆಲ್ಲ ಒಂದು ಅವರಿಗೆ ಗೌರವ ಧನ ಒಂದು ಇದು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆಯದು. ಯಾಕಂದ್ರೆ ಮಕ್ಕಳಿಗೆ ಇವತ್ತು ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಗದಗ ಜಿಲ್ಲೆ K P T C L ಮತ್ತು ಹೆಸ್ಕಾಂ ನೌಕರರ ವೀರಶೈವ ಲಿಂಗಾಯತ್ ನೌಕರರ ಕ್ಯಾಲೆಂಡರ್ ಇವೆಂಟ್ ಬಿಡುಗಡೆ ಸಮಾರಂಭವನ್ನು ಏರ್ ಏರ್ಪಡಿಸಿದ್ವಿ. ಈ ಸಂಘ ಎರಡು ಸಾವಿರದ ಐದು ಮತ್ತು ಆರರಿಂದ ನಾವು ನಮ್ಮ ಎಲ್ಲ ಎಂಪ್ಲಾಯೀಸ್, ಎಲ್ಲ ನೌಕರರನ್ನು ಒಳಗೊಂಡು ಒಂದು ಸಂಘ ರಚಿಸ್ಕೊಂಡಿದ್ದೀವಿ. ಈ ಸಂಘದ ಆ, ಶುರು ಆದಾಗಿಂದ ಅನೇಕರು ಹಿರಿಯರು, ನಮ್ಮ ಹಿರಿಯರು ಆ, ಹೆಬ್ಬಾಳ ಸಾಹೇಬರು, ಗೌಡ್ರವರು ಹಾಗೂ ಅನೇಕ ಇನ್ನೂ ಉಳಿದ ಎಲ್ಲ ಅಧಿಕಾರಿ ವರ್ಗದವರು ಇದನ್ನು ಬೆಳೆಸಿ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಬೆಳೆಸಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಅಧ್ಯಕ್ಷತೆ ವಹಿಸಿದ್ದೇನೆ. ಅಲ್ಲಿಂದ ಈ ಕಾರ್ಯಕ್ರಮವನ್ನು ನಾವು ನಡೆಸ್ಕೊತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ, ಕೇವಲ ಒಂದು ಒಂದು ಕಡೆ ಕೂಡಿ ಕ್ಯಾಲೆಂಡರ್ ಇವೆಂಟನ್ನು ಬಿಡುಗಡೆ ಮಾಡೋದಷ್ಟೇ ಅಲ್ಲ, ನಾವು ನಮ್ಮ ಜನಾಂಗದ ನಮ್ಮ ಬಾಂಧವರು ಎಲ್ಲ ಒಂದು ಕಡೆ ಸ ಫ್ಯಾಮ್ಲಿ ಜೊತೆಗೂಡಿ, ಪರಿವಾರದೊಂದಿಗೆ ಜೊತೆಗೂಡಿ ಒಂದು ದಿನ ಕ- ಕಳೆಯೋದು ಮತ್ತು ಸಂಘಟನೆ. ಇವತ್ತಿನ ದಿನಗಳಲ್ಲಿ ನಾವು ಸಂಘಟನೆದಿಂದನೇ ಮುಂದೆ ಬರಬೇಕಾಗಿದೆ. ನಮ್ಮ ಎಲ್ಲ ನೌಕರನ್ನು ಸಂಘಟಿಸಿ ಒಂದು ಕಡೆ ಕೂಡಿದಾಗ ಸಣ್ಣದೊಂದು ಕಿಡಿ ಜ್ವಾಲೆಯಾಗಿ ಸಮಾಜಕ್ಕೆ ನಾವು ಏನಾರು ಒಂದು ಕೊಡುಗೆ ಕೊಡಬೇಕು, ಈ ಸಮಾಜದಲ್ಲಿ ಒಂದು ಒಳ್ಳೆ ಕಾರ್ಯವನ್ನು ಮಾಡಬೇಕು ಮತ್ತು ನಮ್ಮ ವೃತ್ತಿಯಲ್ಲಿ ಹೆಚ್ಚಿನ ವೃತ್ತಿಪರತೆಯನ್ನು, ಅಂದರೆ ನಾವು ಮಾಡುವ ಈ ಕಂಪನಿಗಳಿಗೆ ಹೆಚ್ಚಿನ ಸೇವೆಯನ್ನು ಸಲ್ಲಿಸಬೇಕು. ಆ ಮನೋಭಾವನೆಯನ್ನು ನಾವು ಎಲ್ಲರಲ್ಲಿ ಬಿತ್ತುತ್ತೀವಿ. ಮತ್ತು ನಮ್ಮ ಪರಿವಾರದ ಎಲ್ಲ ಮಕ್ಕಳಿಗೂ ಒಂದು ಒಂದು ದೊಡ್ಡ ವೇದಿಕೆ, ಅವರಲ್ಲಿರುವ ಪ್ರತಿಭೆಯನ್ನು ಹೊರಗೆ ಹಾಕಿ ಅವರನ್ನು ಮುಖ್ಯವಾಹಿನಿಗೆ ತರುವಂಥ ಒಂದು ಮುಖ್ಯ ಒಂದು ಕಾರ್ಯಕ್ರಮ ಮಾಡುವಂಥ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಪ್ರತಿ ವರ್ಷ ಜ ಡಿಸೆಂಬರ್ ಅಂತ್ಯದವರೆಗೆ ನಾವು ಮಾಡ್ತೀವಿ. ಬಟ್ ಕಾರಣಾಂತರಗಳಿಂದ ಈ ವರ್ಷ ಜನವರಿ ಐದರಲ್ಲಿ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಆಯೋಜನೆ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೀವಿ.
The Friday Times News, Gadag.